ಇದು ಕುಂದಾಪುರದ ಕೋಡಿಯಲ್ಲಿ ಉಂಟಲ್ಲ, ಒಂದು ಚಂದದ ಜಾಗ ಉಂಟು. ಯಾರಿಗೆ ಬೇಕಾದ್ರೂ ಹೋಗ್ಬೋದು. ಇದು ಬೋಟಿಂಗ್ ಸ್ಪಾಟ್ ಉಂಟಲ್ಲ, ಅಂದ್ರೆ ಬೋಟಲ್ಲೆಲ್ಲ ಕರ್ಕೊಂಡು ಹೋಗುದು. ಹಾಗೆ ನಮ್ಮ ವಿಡಿಯೋ ನೋಡಿ ಹೋದವರಿಗೆ ಒಂದು 20% ಇದು ಡಿಸ್ಕೌಂಟ್ ಉಂಟು. ಅಂದ್ರೆ ಈಗ ಎಷ್ಟು ಅಮೌಂಟ್ ಇರ್ತದೆ ಅದರಲ್ಲಿ 20% ಡಿಸ್ಕೌಂಟ್ ಆಗ್ತದೆ. ಹಾಗೆ ಎಲ್ರಿಗೂ ಹೋಗ್ಬೋದು. ನಿಮ್ಗೆ ಆ ಜಾಗವನ್ನೆಲ್ಲ ತೋರಿಸ್ತೇನೆ. ಕುಂದಾಪುರದ ಕೋಡಿಯಲ್ಲಿ ಇರುದು ಎವರ್ಗ್ರೀನ್ ಅಡ್ವೆಂಚರ್ಸ್ ಅಂತ ಹೇಳಿ ಅವರು ಬೋಟಿಂಗ್ ಸ್ಪಾಟ್. ಎಷ್ಟು ಚಂದ ಕರ್ಕೊಂಡು ಹೋಗ್ತಾರೆ. ಅದು ಕರ್ಕೊಂಡು ಹೋಗಿ ಅಲ್ಲೆಲ್ಲ ನಿಮ್ಗೆ ಬೇರೆ ಬೇರೆ ರೀತಿದೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಮತ್ತೆ ಯಾರಿಗಾದ್ರೂ ಅದ್ರ ಬಗ್ಗೆ ಕೇಳ್ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೇವೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಒಂದು ಇದು ಎಂತ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಅದರ ವಿಚಾರಿಸಬಹುದು. ಮತ್ತೆ ನಿಮ್ಗೆ ಯಾರಿಗಾದ್ರಲ್ಲಿ ಹೋಗ್ಬೇಕು ಅಂತ ಆದ್ರೆ ಒಂದು ಅರ್ಧ ಗಂಟೆ ಮೊದಲು ಅವರಿಗೆ ಕಾಲ್ ಮಾಡಿ ಹೋಗಿ, ಬುಕ್ ಮಾಡಿ ಹೋಗಿ. ಹಾಗೆ ನೋಡಿ ಬನ್ನಿ ಹೇಗೆಲ್ಲ ಉಂಟು ಅಂತೇಳಿ. ಚಂದ ಉಂಟು ಜಾಗ, ಎಲ್ರಿಗೂ ಹೋಗ್ಬೋದು. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿ ರಜೆ ಇರುವಾಗ ಈಗಲೂ ಕೂಡ ಹೋಗ್ಬೋದು, ಯಾವಾಗ ಕೂಡ ಹೋಗ್ಬೋದು. ಈಗ ಹೋದ್ರೆ ನಿಮ್ಗೆ ನಮ್ಮ ವಿಡಿಯೋ ನೋಡಿ ಹೋದ್ರೆ ನಿಮ್ಗೆ 20% ಆಫ್ ಆಗ್ತದೆ. ಹಾಗೆ ನೋಡಿ ಬನ್ನಿ ಹೇಗೆಲ್ಲ ಉಂಟು ಅಂತೇಳಿ. ಎವರ್ಗ್ರೀನ್ ಅಡ್ವೆಂಚರ್ಸ್ ಅಂತ ಹೇಳುವ ಬೋಟಿಂಗ್ ಸ್ಪಾಟ್ ಇದು. ಇದು ಕುಂದಾಪುರದ ಕೋಡಿಯಲ್ಲಿರುವುದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಅವರದ್ದೇ ಪೇಜ್ ನೋಡ್ಬೋದು. ಮರ ಗಿಡಗಳಿಂದ ಕೂಡಿದ ಒಂದು ಮ್ಯಾಂಗ್ರೋವ್ ಫಾರೆಸ್ಟ್ ಉಂಟಲ್ಲ, ಅದರ ಮಧ್ಯದಿಂದ ಕರ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಚಂದ ಉಂಟು ವ್ಯೂ, ಎಷ್ಟು ಚಂದ ಉಂಟು ನೋಡಿ, ನೋಡ್ಲಿಕ್ಕೇನೆ ಭಾರಿ ಚಂದ. ಹಾಗೆ ಅದರ ಮಧ್ಯದಿಂದ ಅವರು ಕರ್ಕೊಂಡು ಹೋಗ್ತಾರೆ, ಸೇಫ್ ಆಗಿ ಕರ್ಕೊಂಡು ಹೋಗಿ ಸೇಫ್ ಆಗಿ ಕರ್ಕೊಂಡು ಬರ್ತಾರೆ. ಹಾಗೆ ಹೋಗ್ತಾ ಇರುವಾಗ ನಿಮ್ಗೆ ಅದೊಂದು ಐಲ್ಯಾಂಡ್ ಸಿಗ್ತದೆ, ಅಲ್ಲಿ ಒಂದು ಪಕ್ಷಿಗಳೆಲ್ಲ ಕೂತ್ಕೊಂಡಿರ್ತದೆ. ಅಲ್ಲಿ ಕೂಡ ನಿಮ್ಗೆ ನೋಡ್ಬೋದು. ಅಲ್ಲಿ ಇಳಿದು 5 ನದಿಗಳು ಸೇರುವ ಒಂದು ಸಮುದ್ರ ಆದ್ರಿಂದ ನಿಮ್ಗೆ ಇದ್ರಲ್ಲಿ ಡಾಲ್ಫಿನ್ ಮೀನುಗಳನ್ನು ಹತ್ತಿರದಿಂದ ನೋಡ್ಬೋದು. ಡಾಲ್ಫಿನ್ ಮೀನುಗಳನ್ನೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ನೋಡಿ ಎಷ್ಟು ಚಂದ ಹಾರ್ತದೆ, ಅದು ಮನುಷ್ಯನ ಜೊತೆ ಫ್ರೆಂಡ್ಲಿ ಆಗಿರ್ತದೆ, ನಿಮ್ಗೆ ಗೊತ್ತಿರ್ಬೋದು. ಹಾಗೆ ನೋಡಿ ಎಷ್ಟು ಚಂದ ಡಾಲ್ಫಿನ್ ಮೀನುಗಳೆಲ್ಲ ಹತ್ತಿರದಿಂದ ನಿಮ್ಗೆ ಬೋಟಲ್ಲಿ ಹೋಗುವಾಗಲೇ ಅದು ನೋಡ್ಲಿಕ್ಕೆ ಸಿಗ್ತದೆ. ಡಾಲ್ಫಿನ್ ಮೀನುಗಳೆಲ್ಲ ಹಾರುದೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಹಾಗೆ ನಿಮ್ಗೆ ಇಲ್ಲಿ ಒಂದು ಚಂದದ ಜಾಗ, ಯಾರಿಗೆ ಬೇಕಾದ್ರೂ ಹೋಗ್ಬೋದು. ಮತ್ತೆ ಇದು ರಾಕ್ ಐಲ್ಯಾಂಡ್ ಉಂಟು ಇಲ್ಲಿ. ಇಲ್ಲಿ ಬೇರೆ ಬೇರೆ ರೀತಿಯ ಸಮುದ್ರದಲ್ಲಿರುವ ಜೀವಿಗಳೆಲ್ಲ ಇರ್ತದೆ ಇಲ್ಲಿ. ಆ ಜೀವಿಗಳನ್ನು ನಿಮ್ಗೆ ಬೋಟಲ್ಲಿ ಹೋಗುವಾಗ ಅದನ್ನೆಲ್ಲ ನೋಡ್ಬೋದು. ಚಿಕ್ಕ ಮರಿ ಕೇಂಕನೊಟ್ಟಿಗೆ 2 ಮರಿ. ಬೆಕ್ಕು ನೋಡಿದ್ರೆ ಓಡಿಸ್ತದೆ, ಅದಕ್ಕೆ ನಾವು ಬೆಕ್ಕನ್ನು ಒಳಗೆ ಹಾಕಿದ್ದೇವೆ. 2 ಬೆಕ್ಕು ಹೊರಗೆ ಉಂಟು. ಇಲ್ಲಿ ಕಬ್ಬುಂಟು, ಹಾಗೆ ನಾಳೆ ಅಕ್ಕನಿಗೆ ಕೊಡುವ ಅಂತ, ನಮಗೆ ಸಹ ಸ್ವಲ್ಪ ಬೇಕಿತ್ತು ತೆಗುವ ಅಂತ. ನೋಡಿ ಇಲ್ಲಿ ಉಂಟು.
ಟಿಂಕು, ಎಂತದ ಎಂತದ? ಆಚೀಚೆ ಉಲ್ಟಾಗುದು. ತರ್ಬೇಕು ಅದಕ್ಕೆ ಮೀನು. ಒಂದು 4-5 ದಿನ ಆಯ್ತು. ಇವತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ 6:15 ಆಗ್ತಾ ಬಂತು. ಅಮ್ಮ ಬೆಳಿಗ್ಗೆ ಪಲಾವ್ ಮಾಡ್ತಿದ್ದಾರೆ. ಇದು ಚೆನ್ನ ಎಲ್ಲ ಹಾಕಿ ಪಲಾವ್. ಬಟಾಣಿ ಖಾಲಿಯಾಗಿದೆ, ಅದಕ್ಕೆ ಇದು ಹಾಕೋದು. ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಇಲ್ಲಿ ಕತ್ತಲು ನೋಡಿ, ಕತ್ತಲು. 6:15 ಆಯಿತು. ಮತ್ತು ಇದು ಅಕ್ಕನಿಗೆ ಕೊಡಲಿಕ್ಕೆ ನಿನ್ನೆ ನಾನು ಹೇಳಿದ್ದೆ ಅಲ್ಲ, ಇದು ಕಬ್ಬು. ಮತ್ತು ಇದು ಅವಳಿಗೆ, ಇದು ಅವಳಿಗೆ. ಇದೆಲ್ಲ ಅಮ್ಮ ಕಟ್ಟಿಟ್ಟದ್ದು, ಇದು ಅಪ್ಪ ಕಟ್ ಮಾಡಿಟ್ಟದ್ದು. ಇದು ಅರ್ಧ ನಮ್ಮ ಮನೆಯಲ್ಲಿ ಉಂಟು, ಅದರಲ್ಲಿ ವೇಸ್ಟ್ ಆಗ್ತದೆ ಅಂತ ಹೇಳಿ ಅರ್ಧ ಅವಳಿಗೆ ಸಾಕು ಅಂತ ಹೇಳಿ. ಇದು ಸೀತಾಫಲ ನೋಡಿ ಇಲ್ಲಿ, ಅಲ್ಲಿ ಹತ್ರ ಅವಳ ಹತ್ರ ಮನೆಗೆ ಅವಳಿಗೆಲ್ಲ ಇದರಲ್ಲೇ ಉಂಟು. ಒಂದು ಲಕೋಟೆ ಉಂಟು, ಒಂದು ಪ್ಲಾಸ್ಟಿಕ್ ಉಂಟು. ಇದರಲ್ಲಿ ತುಂಬ ಇತ್ತು ಅಲ್ಲಿ ಕೊಡಲಿಕ್ಕೆ. ಮತ್ತು ಒಂದು ಸೆಕ್ಯೂರಿಟಿ ಗಾರ್ಡಲ್ಲಿ ಒಬ್ಬರು ಇದ್ದಾರೆ, ಅವರಿಗೆ ಕೊಡಲಿಕ್ಕೆ ಇದು ಎರಡು ಸೀತಾಫಲ ಉಂಟು. ನೋಡಿ ಇಲ್ಲಿ ಸೀತಾಫಲ ಕೊಡ್ತಿದ್ದಾರೆ ಅಮ್ಮ. ಎಕ್ಸ್ಟ್ರಾ ಇದ್ದದನ್ನು ಹಾಗೆ ತೋರಿಸಿದೆಲ್ಲ ಅದು. ಕಬ್ಬು, ಅಕ್ಕಿ, ಮತ್ತೆ ಇದು ಬಾಳೆಕಾಯಿ, ಬಾಳೆಕಾಯಿ ಬಾಳೆಹಣ್ಣು ಅಂತ ಬಂದಿದೆ. ಅದು ತೆಂಗಿನಕಾಯಿ ಮತ್ತೆ ಸೀತಾಫಲವ?
ಅಲ್ಲ.
ತೆಂಗಿನಕಾಯಿ ಮತ್ತೆ
ಇದು ಉಂಟು, ಗೆಣಸು ಉಂಟು.
ಎಂತ?
ಗೆಣಸು.
ಹಾ.
ಅದು ತಂದ, ಅದು ಅಜ್ಜಿ ಒಟ್ಟಿಗೆ, ಆಚೆ ಮನೆ ಅಜ್ಜಿ ಇದ್ದಾರಲ್ಲ.
ಗೆಣಸು ಮತ್ತೆ ಮತ್ತೆಂತ ಉಂಟು?
ಚಪ ಚಪ ಚಪ.
ಅದು ಯಾವ್ದು ಇನ್ನೊಂದು ಅದ್ರಲ್ಲಿ ಇದ್ದದ್ದು?
ಇದು
ಗೆಣಸಿನೊಟ್ಟಿಗೆ ಯಾವ್ದಿದ್ದದು? ಗೆಣಸು.
ಗೆಣಸು ಅಡುಗೆ ತೆಂಗಿನಕಾಯಿ.
ಇವನು ಊಟ ಮಾಡ್ತಿದ್ದಾನೆ. ಅವನಿಗೆ ಕೋಪ ಬರ್ತಾ ಉಂಟು ವಿಡಿಯೋ ಮಾಡಿದ್ದಕ್ಕೆ. ಮುಖ ಎಲ್ಲ ತಿರುಗಿಸಿದ್ದಾನೆ.
ತರಕಾರಿ ಇದು.
ಎಂತದ ಊಟ ಮಾಡುದು?
ಅಮ್ಮ ಕೊಟ್ಟಿ ಡೈಲಿ ಕೊಡ್ತಾರೆ ನಂಗೆ.
ಡೈಲಿ ಕೊಡ್ತಾರಾ? ಹಾ.
ಡೈಲಿ ಕೊಡ್ತಿಲ್ಲ.
ಡೈಲಿ ಕೊಡ್ಲಿಕ್ಕಿಲ್ವಾ? ನೋಡಿ, ಇದು ಗೆಣಸೆಲ್ಲ ಉಂಟಲ್ಲ, ಇವಳು ಮಾಡುದಿಲ್ಲ ಕಡಿಮೆ. ಇಲ್ಲಿ ಒಬ್ರು ಹತ್ತಿರ ಮನೆ ಅಜ್ಜಿ ಇದ್ದಾರೆ ನೋಡಿ. ಇದೆಲ್ಲ ಅಜ್ಜಿಗೆ, ಇದರಲ್ಲಿ ಸ್ವಲ್ಪ ಅಜ್ಜಿಗೆ. ನೋಡಿ ಸೀತಾಫಲ ನೋಡಿ ಎಷ್ಟುಂಟು. ಅವತ್ತು ನಾವು ತಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ ಅಲ್ಲ ಅದು. ಮತ್ತೆ ಫುಲ್ ಮುಳ್ಳು ನೋಡಿ, ಮಕ್ಕಳೆಲ್ಲ ಮುಟ್ಲಿಕ್ಕಿಲ್ಲ. ಬೆಕ್ಕೆಲ್ಲ ಹಾರಿದ್ರೆ ಅಂತ ಹೇಳಿ, ನಮ್ಮ ಮನೇಲಿ ಮಕ್ಕಳಿಲ್ಲಲ್ಲ, ಬೆಕ್ಕು ಎಲ್ಲ ಹಾರಿದ್ರೆ ಚುಚ್ಚಿದ್ರೆ ಅಂತ ಹೇಳಿ ತಕೊಂಡು ಹೋಗ್ಲಿಲ್ಲ.
ಹಾಗೆ ಅಲ್ಲಿ ನಾವು ಬೆಳಿಗ್ಗೆ ಅಲ್ಲಿ ತಿಂಡಿ ಮಾಡಲಿಕ್ಕೆ ಅಂತೇಳಿ ಅಲ್ಲೆಲ್ಲ ಉಡುಪಾಲೆಲ್ಲ ರೆಡಿ ಮಾಡಿದ್ಲು. ಹಾಗೆ ಕೆಲವೊಂದು ಪದಾರ್ಥನೆಲ್ಲ ರೆಡಿ ಮಾಡಿದ್ಲು. ಹಾಗೆ ಅಕ್ಕನ ಮನೆಯಿಂದ ರಿಟರ್ನ್ ಬರುವಾಗ ನಮಗೆ ಒಂದು ರೋಡಲ್ಲಿ ಒಂದು ಆಶ್ಚರ್ಯ ಕಂಡಿತ್ತು. ಅಂದರೆ ಮಧ್ಯದಲ್ಲಿ ನಾಗರಹಾವು ಬಂದು ನಿಂತಿದೆ. ಅಂದರೆ ಸ್ಲೋ ಆಗಿ ಹೋಗ್ತಿತ್ತು ನೋಡಿ, ಹೀಗೆ ಕಾಣ್ತದೆ ಅಂತೇಳಿ ಸ್ಪೀಡ್ ಬರ್ತಿತ್ತು, ಅದರ ಮೇಲೆ ಹೋಗ್ತಿತ್ತು ನಾಗರಹಾವು. ಅದು ಸೈಡಿಗೆ ಹೋಗುವಾಗ ಉಂಟಲ್ಲ, ಅದು ಹೆಡೆ ಬಿಚ್ಚಿದೆ. ನಾವು ನೋಡಿದ್ದೇವೆ, ಆದರೆ ಇದರಲ್ಲಿ ಕಾಣಲಿಲ್ಲ, ರೆಕಾರ್ಡ್ ಆಗಲಿಲ್ಲ. ಅದರದ್ದು ಅದು ಹೆದರಿಕೆ ಆಗುವಾಗ ಹಾಗೆ ಆಗಿರ್ಬೋದು, ಹೀಗೆ ಹೆಡೆ ಬಿಚ್ಚಿ ನಿಂತಿತ್ತು. ಹಾಗೆ ನಾವು ಅಕ್ಕ ಮನೆಯಿಂದ ರಿಟರ್ನ್ ಬರುವಾಗ ಈ ರೀತಿಯ ಒಂದು ಘಟನೆ ಕೂಡ ನಡೆದಿತ್ತು.
ಮಜ್ಜಿಗೆ ಮಾಡ್ಲಿಕ್ಕೆ.
ಮಜ್ಜಿಗೆ ಮಾಡಲಿಕ್ಕೆ ಮೊಸರು ಕಡಿಯೋದು. ಇದು ನಮ್ಮ ಮನೆಯದ್ದು ಮಜ್ಜಿಗೆ ಮೊಸರೆಲ್ಲ ಇಡುವಂಥದ್ದೇ ಪಾತ್ರೆ ಇದು, ಮಣ್ಣಿದ್ದು.
ಈ ಮಣ್ಣಿನ ಪಾತ್ರೆಯಲ್ಲಿ ಮಜ್ಜಿಗೆ ಇಟ್ಟರೆ ಉಂಟಲ್ಲ ತಂಪು, ಫ್ರಿಜ್ಜಲ್ಲಿ ಇಡ್ಬೇಕಂತ ಇಲ್ಲ, ತಂಪು ಇರ್ತದೆ.
ಸ್ವಲ್ಪ ತುಪ್ಪ ಸಿಗ್ಬೋದು ಇದರಲ್ಲಿ.
ಜಾಸ್ತಿ ಇಲ್ಲ, ಸ್ವಲ್ಪ ನಾವು ಚಹಾಕ್ಕೆ ತರ್ತೇವೆ ಅಲ್ಲ ಹಾಲು, ಅದನ್ನೇ ಸ್ವಲ್ಪ ಇಟ್ಟದ್ದು.
ಬೆಕ್ಕನ್ನು ಎದುರಿಸೋದು. ಯಾವುದೋ ಬೇರೆ ಬೆಕ್ಕು ಬಂದಿದೆ ಅಂತೆ. ಹೇಗಾಗಿದೆ ಒಂದು ರೀತಿಯಲ್ಲಿ ಆಗಿದೆ ನೋಡಿ.
ಎಂತ ಬೆಕ್ಕುಗಳ ಗೊತ್ತೇ ಆಗುದಿಲ್ಲ. ನೋಡಿತು ಅದು ನೋಡಿತು. ಅದನ್ನ ಬಿಟ್ಟಲ್ಲಿ ಉಂಟು ಮತ್ತೊಂದು.
ಅದನ್ನು ತಂದು
ಅದೊಂದು ಬೋದಲ್ಲ, ಅದಕ್ಕೆ ಅದು ಹೋಗ್ತದೆ ಹತ್ರ.
ತೋರಿಸ್ಬೇಕು. ಒಮ್ಮೆಲೆ ದೂಡಿಯ ಗೊಂಬೆಯನ್ನು ಅದರ ಮೇಲೆಗೆನೆ ಅಲ್ಲ, ಎದುರು ಮಾಡಿ.
ಅದು ಅಲ್ಲಿ ಅಲ್ಲಿಗೆ ಅದಕ್ಕೆ ಪೆಟ್ಟಾಗ್ತದೆ ಹೋಗಿ.
ಅಲ್ಲ, ಎದುರು ಮಾಡಿ, ಎದುರು ಒಮ್ಮೆಲೆ ಹಾಕಿ. ನಾ ಕಡಿದಷ್ಟೇ ಒಂಥರ ಮಾಡಿ ಓಡಿತು.
ಎಂತ ಬೋದಲ್ಲ ಅದು.
ಅದಕ್ಕೆ ಈಗ ನೋಡಿದ್ದು, ಅದು ನೋಡಿರ್ಲಿಲ್ಲ.
ಗೊತ್ತಿಲ್ಲ.
ಹೆದರಿಸಿ ಬೇರೆ ಬಂದಿದೆ ಅಂತ.
ಅದಕ್ಕೆ ಸ್ವಲ್ಪ ಗೊತ್ತಾಯ್ತಂತ ಗೊತ್ತಾಗಿದೆ.
ಹಾ.
ನಗಲಿಕ್ಕೆ ನನಗೆ ಬರ್ತದೆ.
ಇವತ್ತಿನ ಮೆಟ್ಟಲು ಕೆಲಸ ಆಯ್ತು. ಇಲ್ಲಿಂದ ಶುರು ಮಾಡಿದ್ದು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 18 ಮೆಟ್ಟಲು ಇವತ್ತು. ಇಷ್ಟ ಆಯ್ತು.
ಒಮ್ಮೆಲೆ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ತುಂಬಾ ಲಾಂಗ್ ಉಂಟದು.
ಹೌದು, ಓ ಅಲ್ಲಿ ತನಕ ಉಂಟು, ಕೆಳಗೆ ತನಕ. ಇವತ್ತು ಸಾಕಿಷ್ಟು 17, 18 ಮೆಟ್ಟಲು.
ಈ ಪರಗೆ ಸಹ ಬೀಳ್ತದೆ ಅಂತ ಹೆದರಿಕೆ ಆಗುದು.
ಗಾಳಿ ಒಂದು ಬರ್ತದೆ, ಭಯಂಕರ ಗಾಳಿ ಉಂಟು,
ಭಯಂಕರ ಅಂದ್ರೆ ಅಡಿಕೆ ಮತ್ತೆ ಸೋಗೆ ಉಂಟು, ಅದು ಸಹ ಬಿದ್ದರೆ ಗತಿ.
ಸೋಗೆಲ್ಲ ಉಂಟು. ಹಾಗೆ
ಇಲ್ಲಿ ಸೋಗೆ ಇಲ್ಲ, ಹಾಗೆ ನಿಂತುಕೊಂಡದ್ದು ಒಂದು ಸೋಗೆ.
ನೋಡಿ, ಇದೆಲ್ಲ ಸೀಗೆಣಸು ನೋಡಿ, ಇಲ್ಲಿ ಎಷ್ಟು ಫುಲ್ ಆಚೆ ತನಕ ಸೀಗೆಣಸು ಉಂಟು, ಅದನ್ನು ತೆಗಿಬೇಕು. ಎಂತ ಸೀಗೆಣಸಲ್ಲಿ ಹೂ ಬಿಟ್ಟದ್ದು ನೋಡಿದ್ದೀರಾ? ನೋಡಿ ಇಲ್ಲಿ ಎಷ್ಟು ಚೆಂದ ಸೀಗೆಣಸಲ್ಲಿ ಹೂ.
ಅದು ಇನ್ನು ತೆಗೆಯುದು, ಹೂ ಬಿಟ್ಟ ಮೇಲೆ ತೆಗಿಬೇಕಂತೆ, ಗೆಣಸು ಆಯ್ತು ಅಂತ ಅರ್ಥ.
ಹೂ ಬಿಟ್ಟ ನಂತರ
ಇದು ನೋಡಿ ಇಲ್ಲೆಲ್ಲ ಹೂ ಮುಗ್ಗು ಮುಗ್ಗು, ಇಲ್ಲಿ ಅಲ್ಲ ಮಲ್ಲಿಗೆ ಮುಗ್ಗಿನಾಗೆ ಇದ್ದಲ್ಲ,
ಮೊಗ್ಗು ಸಹ ಉಂಟು, ಹೂ ಬಿಟ್ಟಿದೆ. ಇಲ್ಲಿ ನೋಡಿ ಫುಲ್ ಸೀಗೆಣಸು, ಸೀಗೆಣಸಿನ ಬಳ್ಳಿ ಇದನ್ನು ತೆಗಿಲಿಕ್ಕುಂಟು ಸೀಗೆಣಸು.
ಅಲ್ಲೆಲ್ಲ ಹೂ ಬಿಟ್ಟಿದೆ, ಅಲ್ಲೆಲ್ಲ ಉಂಟು.
ಇದು ಸೀಗೆಣಸು ತೆಗಿಲಿಕ್ಕೆ ಇಲ್ಲಿ ತುಂಬಾ ಸೀಗೆಣಸು ಉಂಟು. ಈ ರೀತಿಯ ಗೊಬ್ಬರಕ್ಕೆ ಇದು ಬೇಕು, ಗೊಬ್ಬರ ತೆಗೆಯುವ ಕುತ್ತಿಯ ಹಾರೆ ಹೇಗೆ ಅಂತ ಹೇಳ್ತಾರೆ ಗೊತ್ತಿಲ್ಲ.
ಕೊಕ್ಕೆ ಅಂತ ಅದು ಹಾರ ರೀತಿಯಲ್ಲಿ ಗೊಬ್ಬರ ತೆಗೆಯುದು ಅದು.
ಗೊಬ್ಬರ ತೆಗಿ ಇದರಲ್ಲಿ ಸೀಗೆಣಸು ತೆಗಿಲಿಕ್ಕೆ. ಇಲ್ಲಿ ಸೀಗೆಣಸು ನಾವು ತೆಗಿಲಿಕ್ಕೆ ಬರುವಾಗ ನಮಗಿಂತ ಮೊದಲೇ ಇವರೆಲ್ಲ ರೆಡಿಯೇ, ಎಲ್ಲ ಬಂದು ರೆಡಿಯಾಗಿದೆ. ಅಲ್ಲಿ ಕೆಳಗೊಂದು ಕಾಯ್ತಾ ಉಂಟು ನೋಡಿ, ಅಲ್ಲಿ ಇಲ್ಲಿ ಒಂದು ಕಾಯ್ತಾ ಉಂಟು ನೋಡಿ, ಇಲ್ಲಿ ಎರಡು ಕೂಡ ನೋಡಿ ಸೀಗೆಣಸು. ಇದು ಬಳ್ಳಿ, ಎರಡು ಲೈನ್ ಬಳ್ಳಿ ಉಂಟು ಇಲ್ಲಿ ಫುಲ್. ಹಾಗೆ ಎರಡು ಲೈನ್ ಬಳ್ಳಿಯಲ್ಲಿ ತುಂಬಾ ಸೀಗೆಣಸು ಇರ್ಬೋದು.
ಅದು ಉದ್ದ ಉಂಟಂತ
ಹಾ, ಸ್ವಲ್ಪ ಉದ್ದ ಉಂಟು ಇದು. ಬಂತು ಎರಡು ಪೀಸ್, ಇಲ್ಲಿ ಒಂದು ಇಲ್ಲಿ ಒಂದು, ಎರಡು ಪೀಸ್ ಸೀಗೆಣಸು. ಅದು ಈಗ ಒಂದೇ ಬಳ್ಳಿದ್ದು ತೆಗೆಯೋದು ತೆಗ್ದದ್ದು.
ಜಾಸ್ತಿ ತೆಗೆದ್ರೆ ಉಂಟಲ್ಲ, ಅದನ್ನು ಎಂತ ಮಾಡುದು ಮತ್ತೆ?
ಹೌದು, ಅದಕ್ಕೆ
ಚಿಪ್ಸ್ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ.
ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಿನ್ಲಿಕ್ಕೆ.
ಇಷ್ಟು ಸಾಕು ಇವತ್ತು.
ಇದು ನಾವೀಗ ಗೆಣಸು ತೆಗ್ದಿದ್ದೇವಲ್ಲ, ಅದನ್ನು ಈಗ ಬೇಯಿಸುವ ಅಂತ.
ಒಂದೇ ಬೇಯಿಸೋದು, ಇಲ್ಲ ಜಾಸ್ತಿ ಆಗ್ತದೆ.
ಎರಡು ಉಂಟು ನಮ್ಮ ತೋಟದಲ್ಲಿ ಆದ ಸಿಹಿಗೆಣಸನ್ನು ಈಗ ಬೇಯಿಸಿ ತಿನ್ನೋದು. ಅದಕ್ಕೆ ಸ್ವಲ್ಪ
ಈ ತೆಳು ತುಂಡು ಮಾಡಿದರೆ ಬೇಗ ಬೇಯ್ತದೆ. ಬೆಂದಿದೆ ಸಾಕಿಷ್ಟು ಬೆಂದದ್ದು.
ಎಲ್ಲೋ ಎಲ್ಲೋ ಆಗಿದೆ ಅಲ್ಲ.
ಮತ್ತೆ ಅಲ್ಲಿ ಇಟ್ಟರೆ ಉಂಟಲ್ಲ ಅದು ಅದು ಜಾಸ್ತಿ ಬೆಂದು ಹೋಗ್ತದೆ.
ಮತ್ತೆ ಕೆಲವೊಂದು ಸಿಹಿಗೆಣಸು ವೈಟ್ ಕಲರ್ ಇರ್ತದೆ ಬೇಯಿಸುವಾಗ, ಇದು ಹಳದಿ ಕಲರ್.
ಅದಷ್ಟು ಟೇಸ್ಟ್ ಇಲ್ಲ ವೈಟ್.
ವೈಟಾ? ಹಾ, ನಾವು ಈ ರೀತಿ ನೀರಲ್ಲಿ ಹಾಕಿ ಬೇಯಿಸುದಲ್ಲ, ನಾವು ಫಸ್ಟಿಗೆ ನೀರಲ್ಲಿ ಹಾಕಿ ಬೇಯಿಸ್ತಿದ್ದೆವು. ಮತ್ತೆ ಅದು ಹೀರಿ ಅದರದ್ದು ಅಂಶ ಎಲ್ಲ ಹೋಗ್ತದೆ ಅಂತೆಲ್ಲ ಬೇಯಿಸಿದ್ರೆ. ಅದಕ್ಕೆ ಹೀಗೆ ಸ್ಟೀಮ್ ಹಾಕಿ ಬೇಯಿಸುದು ಇಡ್ಲಿಯಾಗಿ. ಇಡ್ಲಿ ಪಾತ್ರೆ ನೋಡಿ ಇದು.
ಚಿಕ್ಕದು ಇಡ್ಲಿ ಪಾತ್ರೆ ಅದು ನನಗೆ ಎಂತಾದ್ರು ಬೇಯಿಸ್ಲಿಕ್ಕೆ ಬೇಕಂತೇಳಿ ತಂದದ್ದು. ಇನ್ನು ತೆಗೆದು ಸಾಕು.
ನೋಡಿ, ಹೂವಿನ ಗಿಡದಲ್ಲಿ ಹುಳಗಳು ನೋಡಿ, ಅದನ್ನು ಸಾಯಿಸಿ ತಂದಿದ್ದೇನೆ ಇಲ್ಲಿ ಬೆಂಕಿಗೆ ಹಾಕ್ಲಿಕ್ಕೆ ಸುಂಟಾನಿಗೆ. ನೋಡಿ, ನಮೂನೆ ನಮೂನೆದ ಹುಳ ನೋಡಿ. ಇದನ್ನು ಹಾಕಿ ಸುಟ್ಟು ಬಿಡುದು. ಇದನ್ನು ನಾನು ಕಟ್ ಮಾಡಿ ಹೂವಿನ ಗಿಡವನ್ನೇ ಕಟ್ ಮಾಡಿ ತಂದದ್ದು. ಯಾಕೆ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬೇರೆ ಗಿಡ ಉಂಟು, ಬೇರೆ ಗಿಡ ಅಲ್ಲಿ ಹಾಕಿದ್ರೆ ಸಾಯ್ತದೆ ಅಲ್ಲ, ಅದಕ್ಕೆ. ಇದು ಹುಳ ಪ್ರಿಯರೆಲ್ಲ ಮಂಡೆ ಬೆಚ್ಚ ಮಾಡ್ತಾರ ಅಂತ ಇದನ್ನೆಲ್ಲ ಸಾಯಿಸಿದಕ್ಕೆ.